ನಾಡಗೌಡರು ನಮ್ಮ ನಾಯಕರು, ನಾಡಗೌಡರು ನಮ್ಮ ನಾಯಕರು, ಹೋರಾಟ ಮಾಡಲು ಮುಂದಾಗ್ಯಾರು. ಎಲ್ಲರೂ ಅವರಿಗೆ ಕೈ ಜೋಡಿಸೋಣ, ಹೋರಾಟ ಮಾಡಲು ಮುಂದಾಗೋಣ, ಮಾಡೋಣ ಹೋರಾಟ ಮಾಡೋಣ, ನಾಡಗೌಡರಿಗೆ ಬೆಂಬಲ ನೀಡೋಣ. ನಾಡಗೌಡರು ನಮ್ಮ ನಾಯಕರು, ಹೋರಾಟ ಮಾಡಲು ಮುಂದಾಗ್ಯಾರು. ಎಲ್ಲರೂ ಅವರಿಗೆ ಕೈ ಜೋಡಿ. ಮಾ ಕಷ್ಟ ಅಂದಾರ, ರೈತರ ಕಷ್ಟ ಎಲ್ಲ ಪರಿಹರಿಸಿ ನಿಂತಾರ, ಪರಿಹರಿಸಿ ನಿಂತಾರ. ಅನ್ನ ಹಾಕುವ ರೈತ ಕುಂತಾನ ಅಳಕೋತ, ಎಷ್ಟೇ ಮಾಡಿರು ಹೋರಾಟ ನ್ಯಾಯವೇ ನಮಗ ಸಿಗವಾತ. ಸಾಕಿನ್ನ ಸುಮ್ಮ ಕುಂತ ಹೋರಾಟ ಮಾಡುನಂತ, ನಾವು ಬೆಳೆದಂತ ಬೆಳೆಗೆ ನಾವೇ ಬೆಲೆ ಕಟ್ಟುನಂತ. ಹಾಕೊಂಡ ಸತ್ತರೂರಲ ಸರ್ಕಾರ.
ಎಲ್ಲ ರೈತರಿಗೂ ಕೂಡ ಮೊದಲಿಗೆ ನಮಸ್ಕಾರಗಳನ್ನ ತಿಳಿಸುತ್ತಾ, ಈ ಒಂದು ರೈತ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ, ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಯುವ ನಾಯಕರು, ಕರ್ನಾಟಕ ರಾಜ್ಯದ ಯುವ ಘಟಕದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರ್ ಅವರೇ ಮತ್ತು ಈ ಭಾಗದ ನಮ್ಮ ಹಿರಿಯರು, ಮಾಜಿ ಸಚಿವರು ಆದಂತ ವೆಂಕಟರಾವ್ ನಾಡಗೌಡ ಅವರೇ ಮತ್ತು ಶಾಸಕರಾದಂಥ ನೇಮಿರಾಜ್ ಅವರೇ ಮತ್ತು ಶಾಸಕರಾದಂಥ ಸಹೋದರಿಯಾದಂಥ ಕರಿಯಪ್ಪ ನಾಯಕ್ ಅವರೇ ಮತ್ತು ಮತ್ತೋರ್ವ ನಮ್ಮ ಯುವ ಶಾಸಕರಾದಂಥ ಶರಣಗೌಡ ಕಂದಕೂರ್ ಅವರೇ ಮತ್ತು ನಮ್ಮ ಮಾಜಿ ಶಾಸಕರಾದಂಥ ವೆಂಕಟಪ್ಪ ರಾಜಾ ವೆಂಕಟಪ್ಪ ನಾಯಕ್ ಅವರೇ ಮತ್ತು ಇದೀಗ ತಾನೇ ಮಾತನಾಡಿದಂತ ಆಲ್ಕೋಡ್ ಹನುಮಂತಪ್ಪನವರೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರುಗಳೇ ಮತ್ತು ವೇದಿಕೆ ಮುಂಭಾಗದಲ್ಲಿ ಸೇರಿರ್ತಕ್ಕಂಥ ಎಲ್ಲ ರೈತ ಮುಖಂಡರುಗಳೇ ಮತ್ತು ಮಾಧ್ಯಮ ಸ್ನೇಹಿತರೆ, ಇವತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂತ ಕರ್ನಾಟಕ ವಿಧಾನಸಭಾ.
ಚುನಾವಣೆಯಲ್ಲಿ ಇವತ್ತು ರೈತರ ಹೆಸರು ಹೇಳಿಕೊಂಡು ಇವತ್ತು ಅಧಿಕಾರಕ್ಕೆ ಬಂದಿರತಕ್ಕಂಥವರು, ಇವತ್ತು ರೈತರು ನೀರಿನ ಎರಡನೇ ಬೆಳೆಗಾಗಿ ನೀರಿಗಾಗಿ ಇವತ್ತು ಹೋರಾಟ ಮಾಡುವಂತಹ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ, ಬಹುಶಃ ಮುಂದೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಡೆಯುವಂತಹ ವಿಧಾನಸಭಾ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ಬಹುಶಃ ಎರಡ್ ಸಾವಿರದ ಎರಡೂವರೆ ವರ್ಷ ಆಯಿತು. ಈ ಹತ್ತು ವರ್ಷಗಳ ಕಾಲ ನಾನಿರ್ತಕ್ಕಂಥ ಸಂದರ್ಭದಲ್ಲಿ ಆಡಳಿತ ಪಕ್ಷದ ಸದಸ್ಯರು, ಮುಖ್ಯಮಂತ್ರಿಗಳ ಆದಿಯಾಗಿ ದೇವೇಗೌಡರು ನೀರಾವರಿಗೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟಿರ್ತಕ್ಕಂಥದ್ದನ್ನ ಆಡಳಿತ ಪಕ್ಷದವರು ಹೇಳಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಮತ್ತು ವಿರೋಧ ಪಕ್ಷದಲ್ಲಿರ್ತಕ್ಕಂಥ ನಾಯಕರು ಕೂಡ ನಾವು ರಾಜಕೀಯ ಮಾಡೋದಿಲ್ಲ, ಈ ಕರ್ನಾಟಕ ರಾಜ್ಯದಲ್ಲಿ ನೀರಾವರಿ ಯೋಜನೆಗಳಿಗೆ ಹೆಚ್ಚು ಹಣವನ್ನು ಕೊಟ್ಟಿರ್ತಕ್ಕಂಥವ್ರು ಯಾರು ಇದ್ರೆ ದೇವೇಗೌಡರು ಅನ್ನುವಂಥ ಮಾತನ್ನ ನಾವಿರ್ತಕ್ಕಂಥ ನಾನು ವಿಧಾನಸಭೆಯಲ್ಲಿ ಇದ್ದು ನಾನು ನೋಡಿದ್ದೇನೆ. ಬಹುಶಃ ಇವತ್ತು ದೇವೇಗೌಡರು ಅವರು ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶದಲ್ಲಿ ಇವತ್ತು ನೀರಾವರಿ ಯೋಜನೆಗಳಲ್ಲಿ ಯಾವ್ಯಾವ ತಗಾದೆ ಇತ್ತು, ತಕರಾರಿತ್ತು, ಅಂತವೆಲ್ಲ ಇತ್ಯರ್ಥಗೊಳಿಸಿರ್ತಕ್ಕಂಥದ್ದು ಇವತ್ತು ಕೀರ್ತಿ ಯಾರಾದ್ರೂ ಇದ್ರೆ ಅದು ದೇವೇಗೌಡರಿಗೆ. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೂಡ ಇವತ್ತು ಕೃಷ್ಣ ಇವತ್ತು ಜಲಭಾಗ್ಯ ಬಾಂಡ್ಗಳನ್ನ ಬಿಡುಗಡೆ ಮಾಡಿ ಕೃಷ್ಣಾ ನದಿ ಪಾತ್ರದಲ್ಲಿರ್ತಕ್ಕಂಥ ಸಾವಿರಾರು ಎಕರೆಗೆ ಇವತ್ತು ನೀರಾವರಿ ಯೋಜನೆಯನ್ನ ನೀರನ್ನ ಕಳಿಸಿಕೊಟ್ಟಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ದೇವೇಗೌಡರು. ಇವತ್ತು ಕೃಷ್ಣ ಇವತ್ತು ಬಲದಂಡೆ, ಇವತ್ತು ನಾರಾಯಣ ಬಲದಂಡೆ ಯೋಜನೆಯ ಒಂದು ನಾಲೆಯನ್ನ ಒಂದು ಜಾರಿಗೆ ತಂದು ಇವತ್ತು ರಾಯಚೂರು ಜಿಲ್ಲೆಯಲ್ಲಿ ಇವತ್ತು
ಕೇವಲ ಬೂಟಾಟಿಕೆ ಮಾತುಗಳನ್ನ ನಿಂತ್ಕೊಂಡು ವೇದಿಕೆ ಮೇಲೆ ಆಡಿ ಭಾಷಣ ಬಿಗಿ ಹೋಗ್ತಕ್ಕಂಥ ಅಂತಿಮ ಸಭೆ ಆಗಬಾರ್ದು ಅಂತಕ್ಕಂಥದ್ದು ನನ್ನ ಯುವ ಸಹೋದರ ಶರಣಗೌಡರು ಇವತ್ತು ಸೂಕ್ಷ್ಮವಾದ ಒಂದು ಮಾತನ್ನ ಹೇಳಿದ್ದಾರೆ. ಮತ್ತೊಬ್ಬರು ಮಾಜಿ ಶಾಸಕರು, ಹಿರಿಯರು, ಅನುಭವಿಗಳಾಗಿರ್ತಕ್ಕಂಥ ನಮ್ಮ ನಾಡಗೌಡರು ಸಾಹೇಬ್ರಿಗೆ ನಾನು ಒಂದು ವಾರದ ಹಿಂದೆ ಕರೆ ಮಾಡಿದೆ. ರಾಜ ವೆಂಕಟಪ್ಪ ನಾಯಕ್ ಅವರು ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ನನ್ನ ಪ್ರೀತಿಯ ಆತ್ಮೀಯ ಶಾಸಕರಾಗಿರ್ತಕ್ಕಂಥ ನಮ್ಮ ನೇಮಿರಾಜ್ ಅವರು, ಜೊತೆಯಲ್ಲಿ ಸಿ ವಿ ಚಂದ್ರಶೇಖರ್ ಅವರು ಕೊಪ್ಪಳದ ಮುಂದಿನ ಭವಿಷ್ಯದ ಶಾಸಕರಾಗ್ತಾರೆ ಅಂತಕ್ಕಂಥ ವಿಶ್ವಾಸ ನನ್ನಲ್ಲಿದೆ. ನಾವು ಒಂದಷ್ಟು ಜನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾತನಾಡಿದ್ವಿ. ಬಹಳ ಗಂಭೀರವಾದಂತ ವಿಚಾರ. ಕಲ್ಯಾಣ ಕರ್ನಾಟಕ ಭಾಗದ ನಾಲ್ಕು ಜಿಲ್ಲೆಯ ರೈತರು ಅವರ ಬದುಕು ಇವತ್ತು ಬೀದಿಗೆ ಬಂದು ನಿಂತಿದೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ಮನೆಯಲ್ಲಿ ಕೈ ಕಟ್ಕೊಂಡು ಕೂತ್ಕೊಳ್ತಕ್ಕಂಥದ್ದು ಬೇಡ. ದಯಮಾಡಿ ಈ ಕೂಡಲೇ ನಿಮ್ಮೆಲ್ಲರಿಗೂ ಕೈ ಜೋಡಿಸಿ ಮನವಿ ಮಾಡ್ತೀನಿ.
ಮಾಡ್ತಾನೆ. ನೀವು ಎಲ್ಲಿದ್ದೀರೋ ನನಗೆ ಗೊತ್ತಿಲ್ಲ ಅಣ್ಣ, ಯಾಕೆಂದ್ರೆ ನಾಡಗೌಡರು ಸಾಹೇಬರು ಕಾರಲ್ಲಿ ಎಲ್ಲಿಗೋ ಹೋಗ್ತಾ ಇದ್ರು, ವಿಡಿಯೋ ಕಾನ್ಫರೆನ್ಸ್ ಜಾಯ್ನ್ ಆದ್ರು. ಇನ್ನ ನಾವೆಲ್ಲರೂ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಮಾತನಾಡಿದ್ರು. ಶರಣ್ಗೌಡರಿಗೂ ಫೋನ್ ಮಾಡಿದ್ದೆ, ಅಕ್ಕವರು ಕರಿಯಮ್ಮನವ್ರಿಗೂ ಫೋನ್ ಮಾಡಿದ್ದೆ. ಅವರೆಲ್ಲರೂ ಒಂದೇ ಮಾತು ಹೇಳಿದ್ರು, ಇಂಥ ಒಂದು ಸಂದರ್ಭದಲ್ಲಿ ರೈತರ ಸಂಕಷ್ಟದಲ್ಲಿದ್ದಾಗ ನಾವು ಸುಮ್ಮನೆ ಕೂತ್ಕೊಳ್ತಕ್ಕಂಥದ್ದು ಬೇಡ, ನಾವು ಬೀದಿಗಿಳಿದು ಹೋರಾಟ ಮಾಡಬೇಕು. ರೈತರ ಜೊತೆಯಲ್ಲಿ ಸದಾಕಾಲ ಈ ಪಕ್ಷ ಹಿಂದೆನೂ ಇತ್ತು, ಮುಂದೆನೂ ಇರುತ್ತೆ. ಇವತ್ತೇನಾದ್ರೂ ಮುಂದಿನ ದಿನಗಳಲ್ಲಿ ಜನತಾದಳ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಹಿಂದೆಯಿಂದ ಹಿಂದಿನಿಂದಲೂ ಆಶೀರ್ವಾದ ಮಾಡ್ಕೊಂಡು ಬಂದಿರತಕ್ಕಂಥ ವರ್ಗ ಇವತ್ತು ಯಾವ್ದಾದಿದೆ ಅದು ರೈತಾಪಿ ವರ್ಗ ಅಂತಕ್ಕಂಥದ್ದನ್ನ ನಾವು ಮರಿಕೂಡ್ದು. ನಾವೀ ಕೂಡಲೇ ಕೊಪ್ಪಳ ಜಿಲ್ಲೆಯಲ್ಲಿ ನಾಡಗೌಡರು ಸಾಹೇಬ್ರ ನೇತೃತ್ವದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರುಗಳು ಸೇರಿ ಒಂದು ಪತ್ರಿಕಾಗೋಷ್ಠಿ ಕರೆದು ಇವತ್ತಿನ ದಿನವನ್ನ ನಿಗದಿ ಮಾಡಿದ್ರಣ. ಬೆಳಗ್ಗಿನಿಂದ ನಾವು ನೋಡ್ತಾ ಇದ್ದೇವೆ, ಬಹಳ ಜನ ನೀವು ನಾಲ್ಕು ಜಿಲ್ಲೆಗಳಿಂದ, ಹಲವಾರು ತಾಲೂಕುಗಳಿಂದ, ಹಳ್ಳಿಗಳಿಂದ ಬಂದಿದ್ದೀರಿ. ಒಂದು ಎರಡು ಎರಡೂವರೆ ಕಿಲೋಮೀಟರ್ ಇವತ್ತು ಪಾದಯಾತ್ರೆ ಮೂಲಕ ನಾವೆಲ್ಲರೂ ಕೂಡ ಬಂದಿದ್ದೇವೆ. ಆದ್ರೆ ಇವತ್ತಿನ ಪಾದಯಾತ್ರೆ ಮಾಡೋದ್ರಿಂದ ಈ ವಿಷಯವನ್ನ ನಾವು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗಬಹುದಾ? ಇದು ಇಲ್ಲಿಗೆ ಸಾಕಾಗತ್ತಾ ಈ ಪಾದಯಾತ್ರೆ? ಇದು ನಾವು ನೀವೆಲ್ಲರೂ ಕೂಡ ಯೋಚನೆ ಮಾಡಬೇಕು, ನೀವು ಕೂಡ ಒಪ್ಕೊಳ್ತಕ್ಕಂಥ ಮಾತು. ಮತ್ತೆ ಶರಣ್ಗೌಡರು ಮಾತಾಡ್ಬೇಕಾದ್ರೆ ಒಂದು ಮಾತು ಹೇಳ್ತಾ ಇದ್ರು, ಇವತ್ತು ಆಡಳಿತ ಪಕ್ಷದಲ್ಲಿ ಕೂತಿರ್ತಕ್ಕಂಥ ಈ ರಾಜ್ಯ ಸರ್ಕಾರ ಮಾನ ಮರ್ಯಾದೆ ಅನ್ನೋ ಒಂದು ಪದಕ್ಕೆ ಅರ್ಥ ಗೊತ್ತಿಲ್ಲದೆ ದಪ್ಪ ಚರ್ಮವನ್ನ ಬಳಸ್ಕೊಂಡಿರ್ತಕ್ಕಂಥ ಸರ್ಕಾರ ಇದು. ಇವರೇನು ಅಷ್ಟು ಸುಲಭವಾಗಿ ಬಗ್ಗದಿಲ್ಲ. ಆದ್ರೆ ಒಂದು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ, ನಾಲ್ಕು ಜಿಲ್ಲೆಯ ಜೀವನದಿ, ಜೀವನಾಡಿ ಇವತ್ತು ಆ ತುಂಗಭದ್ರ ತಾಯಿಯನ್ನ ನಂಬಿ ನಾವು, ನೀವು, ನಮ್ಮ ತಂದೆ ತಾಯಿ, ನಮ್ಮ ತಾತ, ನಿಮ್ಮ ಮುತ್ತಜ್ಜ, ನಾವೆಲ್ಲರೂ ಬದುಕ್ತಾ ಇದ್ದೇವೆ. ನಿಮಗೆ ಸಿಗ್ಬೇಕಾಗಿರ್ತಕ್ಕಂಥ ಹಕ್ಕು, ನಿಮಗೆ ಸಿಗ್ಬೇಕಾಗಿರ್ತಕ್ಕಂಥ ಹಕ್ಕು ಕೇಳಿದ್ರಲ್ಲಿ ಏನೂ ತಪ್ಪಿಲ್ಲ. ಇವತ್ತು ಯಾವ ಪರಿಸ್ಥಿತಿಯಲ್ಲಿ ರೈತರಿದ್ದಾರೆ, ಏನ್ ಕೇಳ್ತಾ ಇದ್ದೀರಿ ನೀವು? ಎರಡನೇ ಬೆಳೆಗೆ ನೀರು ಕೊಡಿ ಅಂತ ಕೇಳ್ತಾ ಇದ್ದೀರಿ. ಇನ್ನ ಪಾಪ ಪಕ್ಕದ ತೆಲಂಗಾಣ ರಾಜ್ಯದಲ್ಲಿ ಇವ್ರದೇ ಸರ್ಕಾರ, ಇವ್ರದೇ ರಾಜ್ಯದ ಮುಖ್ಯಮಂತ್ರಿಗಳು ಎಂ ಎಸ್ ಪಿ ದರ ನಿಗದಿ ಮಾಡಿ ಅದಕ್ಕೆ ಮೇಲೆ ಐನೂರು ರೂಪಾಯಿ ಪ್ರೋತ್ಸಾಹ ಧನವನ್ನು ಕೊಟ್ಟಿದ್ದಾರೆ. ಇವ್ರದೇ ಸರ್ಕಾರ, ನಮ್ದು ಯಾರ್ದು ಅಲ್ಲ, ಪಕ್ಕದ ರಾಜ್ಯ ತೆಲಂಗಾಣ ರಾಜ್ಯ. ಇನ್ನ ಹೋಗ್ಲಿ ಪರಿಹಾರದ ವಿಚಾರವಾಗಿ ಮಾತಾಡೋಣ ಅಂದ್ರೆ, ಇತ್ತೀಚೆಗೆ ದೊಡ್ಡ ಮಟ್ಟದಲ್ಲಿ ಮಳೆ ಆಯ್ತು, ಅತಿವೃಷ್ಟಿ ಆಯ್ತು. ಶರಣ್ಗೌಡರು ಕೂತವ್ರೆ, ಯಾದಗಿರಿ ಜಿಲ್ಲೆ ಪರಿಸ್ಥಿತಿ ಏನಾಯ್ತು, ಕಲಬುರಗಿ ಜಿಲ್ಲೆನಲ್ಲಿ ಏನಾಯ್ತು, ಎಷ್ಟು ತೊಗರಿ ಬೆಳೆಗಾರರು ಬೀದಿಗೆ ಬಂದ್ರು. ಬೀದರ್ಗೆ ಹೋಗಿದ್ದೆ, ಅಲ್ಲಿ ಎಷ್ಟು ಜನ ಹತ್ತಿ ಬೆಳೆಗಾರರು ಬೀದಿಗೆ ಬಂದ್ರು.
ಹೋಗ್ ಬಂದ್ವು, ಸರ್ಕಾರಕ್ಕೆ ಒತ್ತಾಯ ಮಾಡಿದ್ವು, ಪತ್ರಿಕಾಗೋಷ್ಠಿ ಮಾಡಿದ್ವು. ಇವತ್ತು ಒಂದು ಮಾತು ಈ ವೇದಿಕೆ ಮೂಲಕ ನಾಡಗೌಡರು ಸಾಹೇಬ್ರ ಒಂದು ಪರ್ಮಿಷನ್ ಇಂದ ನಾನು ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಹಾಲಿ ಮಾಜಿ ಶಾಸಕರ ಒಂದು ಪರ್ಮಿಷನ್ ತಗೊಂಡು ಒಂದು ಮಾತನ್ನ ಕೊಡ್ತೇನೆ. ಶರಣ್ ಗೌಡ್ರು ಹೇಳಿದಂತ ಮಾತನ್ನೇ ವಾಪಸ್ ಹೇಳ್ತಾರೆ. ದಯವಿಟ್ಟು ಇನ್ನೊಂದು ಎಂಟು ಹತ್ತು ದಿನ ಈ ಸರ್ಕಾರಕ್ಕೆ ಗಡುವು ಕೊಡೋಣ. ಈ ಸರ್ಕಾರ ಸಕಾರಾತ್ಮಕವಾಗಿ ರೈತರ ಸಮಸ್ಯೆಗೆ ಸ್ಪಂದನೆಯನ್ನ ಕೊಡ್ಲಿಲ್ಲ ಅಂತಕ್ಕಂಥದ್ದಾದ್ರೆ ತುಂಗಭದ್ರಾ ಡ್ಯಾಮ್ ಹತ್ರ ಹೋಗಿ ಅದ್ ಏನ್ ಹೋರಾಟ ಮಾಡಬೇಕು, ಏನ್ ಪ್ರತಿಭಟನೆ ಮಾಡಬೇಕು ಮುಂದುವರ್ಸೋಣ. ಕುತ್ಕೊಂಡ ನಗ್ಗೆ ಕಡೆ ಇವತ್ತು ತುಂಗಭದ್ರಾ ಡ್ಯಾಮ್ ಬರಬೇಕು, ಸರ್ಕಾರ ಉತ್ತರ ಕೊಡಬೇಕು, ಸರ್ಕಾರದ ಅಧಿಕಾರಿಗಳು ಉತ್ತರ ಕೊಡಬೇಕು, ಉಸ್ತುವಾರಿ ಮಂತ್ರಿಗಳು ಬರಬೇಕು, ಉಪಮುಖ್ಯಮಂತ್ರಿಗಳು, ಗೌರವಾನ್ವಿತ ಜಲಸಂಪನ್ಮೂಲ ಸಚಿವರು ದಯಮಾಡಿ ಬನ್ನಿ ಸಾರ್. ಇರ್ಲಿ ಕುರ್ಚಿ ಎಲ್ಲೂ ಹೋಗಲ್ಲ, ಅಲ್ಲೇ ಇರ್ತದೆ ಮುಖ್ಯಮಂತ್ರಿ ಕುರ್ಚಿ. ರೈತರ ಆತ್ಮಹತ್ಯೆ ಮಾಡ್ಕೊಳ್ತಾವ್ರಿ ಸ್ವಾಮಿ, ಯಾಕ್ರಿ ನಿಮಗೆ ಕುರ್ಚಿ ಕಿತ್ತಾಟ ಬಡದಾಟ ಬೇರೆ ಇನ್ನೇನ್ ಇಲ್ವೇನ್ರಿ? ಬರ್ತದೆ ಬನ್ರಿ, ಟೈಮ್ ಬಂದಾಗ ಎಲ್ಲೂ ಹೋಗಲ್ಲ. ನಾವೇನ್ ಬೇಡ ಅಂತ ಹೊಟ್ಟೆ ಕಿಚ್ಚು ಬೀಳಲ್ಲ. ಈಗ ಜನ ಕಷ್ಟದಲ್ಲವ್ರೆ, ಬನ್ರಿ ಸ್ಪಂದಿಸ್ರಿ. ನಿಮ್ಮ ಇಲಾಖೆ ನಿಮ್ಮ ಇಲಾಖೆಗೆ ಬರ್ತಕ್ಕಂಥದ್ದು ಇದು, ಅದಕ್ಕೋಸ್ಕರ ಕರೀತಾ ಇದ್ದೀನಿ. ದಯಮಾಡಿ ಅಣ್ಣ, ನಾವು ಇದೇ ರೀತಿ ಕೈ ಕಟ್ಕೊಂಡು ಸುಮ್ಮನೆ ಕೂತ್ಕೊಂಡ್ರಾಗೋದಿಲ್ಲ. ಇವತ್ತೇನು ತಾವುಗಳು ಬೃಹತ್ ಸಂಖ್ಯೆಯಲ್ಲಿ ಬಂದಿದ್ದೀರಿ, ಆದ್ರೆ ಮುಂದಿನ ದಿನಗಳಲ್ಲಿ ರೈತರಿಗೆ ಇವತ್ತೇನು ಸಮಸ್ಯೆ ಆಗಿದೆ, ಈ ಸಮಸ್ಯೆಯಿಂದ ನಾವು ಅವ್ರ ಹೊರಗಡೆ ತಗೊಬರ್ಬೇಕು ಅಂತಕ್ಕಂಥದ್ದಾದ್ರೆ ನಾವು ನೀವು ಮನೆಯಲ್ಲಿ ಕೂತ್ಕೊಂಡ್ರೆ ಆಗೋದಿಲ್ಲ, ಬೀದಿನಲ್ಲಿ ಇಳಿದು ಹೋರಾಟ ಮಾಡಬೇಕಾಗ್ತದೆ. ಯಾಕಂದ್ರೆ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರನ್ನ ನಾವೆಲ್ಲರೂ ಕೂಡ ನೋಡ್ಕೊಂಡ್ ಬಂದಿದ್ದೇವೆ. ಬಹುಶಃ ಇವತ್ತಿನ ಕಾಲಘಟ್ಟದಲ್ಲಿ ನಮ್ಮೆಲ್ಲರಿಗೂ ಕೂಡ ಕೈಯಲ್ಲಿ ಮೊಬೈಲ್ ಫೋನ್ಗಳಿದೆ, ವಿಡಿಯೋಗಳು ಮಾಡ್ತೀರಿ ನೋಡಿ, ಎಷ್ಟು ಜನ ವಿಡಿಯೋ ಮಾಡ್ತಾ ಇದೀರಿ, ಎಷ್ಟು ಜನ ಫೋಟೋ ತಗೋತೀರಿ, ಎಷ್ಟು ಜನ ಸೆಲ್ಫಿ ಹೊಡ್ಕೋತೀರಿ. ಆದ್ರೆ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಹೋರಾಟಗಳು ಯಾವತ್ತಿಗೂ ಕೂಡ ತೋರ್ಗಾಣಕ್ಕೆ ಸೀಮಿತವಾಗಿರ್ತಕ್ಕಂಥ ಹೋರಾಟ ಆಗಿರಲಿಲ್ಲ. ಆ ಹೋರಾಟದ ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗ್ತಕ್ಕಂಥದ್ರವರೆಗೂ ಕೂಡ ದೇವೇಗೌಡರು ಸಾಹೇಬರು ಹೋರಾಟಗಳನ್ನ ಮಾಡಿದ್ದಾರೆ. ಅವ್ರ ಒಬ್ಬರನ್ನ ನಾವು ಆದರ್ಶವಾಗಿ ತಗೊಂಡು ಅವರ ಮಾರ್ಗದರ್ಶನದಲ್ಲಿ ಇವರು ರೈತರ ಜೊತೆ ಹೆಜ್ಜೆಯನ್ನ ಹಾಕ್ತೇವೆ ಅಂತಕ್ಕಂಥ ಒಂದು ಮಾತನ್ನ ದಯಮಾಡಿ ಇವತ್ತು ನಾವು ನೀವೆಲ್ಲರೂ ಕೊಡ್ಬೋದಾ ಈ ಒಂದು ವೇದಿಕೆಯಲ್ಲಿ? ಇದು ನಮಗೋಸ್ಕರ ಅಲ್ಲ, ಇದು ಕೇವಲ ನಿಮಗೋಸ್ಕರ ಅಲ್ಲ, ಕಲ್ಯಾಣ ಕರ್ನಾಟಕ ಭಾಗದ ರೈತರ ಕಲ್ಯಾಣಕ್ಕೋಸ್ಕರ ಇವತ್ತು ನಾವು ನೀವೆಲ್ಲರೂ ಕೂಡ ಈ ಹೋರಾಟವನ್ನ ಮಾಡಬೇಕಾಗ್ತದೆ. ಒಟ್ಟಾರೆಯಾಗಿ ಇವತ್ತೇನು ನಾಲ್ಕು ಜಿಲ್ಲೆಗಳಿಂದ ಹಲವಾರು ತಾಲೂಕುಗಳಿಂದ ಬಂದು ಇವತ್ತು ನೀವು ಇಲ್ಲಿ ಕುಳಿತಿದ್ದೀರಿ.
ಈ ಹೋರಾಟದ ಗಾಂಭೀರ್ಯತೆ ಮುಂದಿನ ದಿನಗಳಲ್ಲಿ ಇದರ ಮಹತ್ವ ಯಾವ್ಯಾವ ರೀತಿ ಪಡ್ಕೊಂಡು ಹೋಗ್ತದೆ, ಒಂದು ಗಡುವು ಕೊಡ್ತಾನೆ. ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾಡಗೌಡರು ಸಾಹೇಬರು ನಾವೆಲ್ಲರೂ ಕೂತು ಈ ಭಾಗದ ಜಿಲ್ಲೆಯ ನಾಲ್ಕು ಜಿಲ್ಲೆಯ ಶಾಸಕರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ಕೂತು ಸರ್ಕಾರಕ್ಕೆ ಒಂದು ಗಡುವನ್ನ ಕೊಡ್ತೇವಣ. ಮತ್ತೆ ಮಾಧ್ಯಮದ ಬಹುಶಃ ಜಿಲ್ಲಾ ಮಾಧ್ಯಮದ ಸ್ನೇಹಿತರು ಕೂಡ ಇವತ್ತು ಅಲ್ಲೂ ಕೂಡ ಬರ್ತಾರೆ ಅಂತ ಕೇಳ್ಪಟ್ಟಿದ್ದೇನೆ. ಇಲ್ಲಿ ತಾಲೂಕಿನ ಮಾಧ್ಯಮದ ಸ್ನೇಹಿತರಿಗೂ ಕೂಡ ಇವತ್ತಿನ ಈ ಒಂದು ಹೋರಾಟದಲ್ಲಿ ತಾವೆಲ್ಲರೂ ಏನು ಪಾಲ್ಗೊಂಡಿದ್ದೀರಿ, ನಿಮ್ಮಲ್ಲೂ ಕೂಡ ಆ ಜವಾಬ್ದಾರಿ ಇದೆ. ಇನ್ನು ಹೆಚ್ಚು ಇನ್ನು ಹೆಚ್ಚು ಇಲ್ಲಿ ಯಾಕೆಂದ್ರೆ ಈಗಾಗಲೇ ಸಮಯ ಸಾಕಷ್ಟು ಕಳೆದಿದೆ. ನಾವಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಸರ್ಕಾರಕ್ಕೆ ಯಾವ ಒಂದು ಬಿಸಿಯನ್ನ ಮುಟ್ಟಿಸ್ಬೇಕಾಗಿದೆ, ಅದು ನಿಮ್ಮ ಮೂಲಕ ಇವತ್ತು ರಾಯಚೂರು ಜಿಲ್ಲೆಯಿಂದಲೇ ಇವತ್ತು ಸರ್ಕಾರಕ್ಕೆ ಒಂದು ಸಂದೇಶ ಹೋಗಿದೆ ಅಂತಕ್ಕಂಥದ್ದನ್ನ ನಾವು ಭಾವಿಸ್ತೇವೆ. ಪತ್ರಿಕಾಗೋಷ್ಠಿ ಮೂಲಕ ಇನ್ನೂ ಸಾಕಷ್ಟು ವಿಚಾರಗಳನ್ನ ಇವತ್ತು ರಾಜ್ಯ ಸರ್ಕಾರದ ಮುಂದೆ ಹಲವಾರು ಪ್ರಶ್ನೆಗಳನ್ನ ಇಡ್ಲಿಕ್ಕೆ ಬಯಸ್ತೇವಣ. ಧನ್ಯವಾದ ನಿಮ್ಮೆಲ್ಲರಿಗೂ ಬಂದಿದ್ದಕ್ಕೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಜೆ ಡಿ ಎಸ್.